ಧರ್ಮದ ಪುತ್ತೂರಲ್ಲಿ ಕೆಲವು ಕ್ರೈಸ್ತರು ದಲಿತರು ಕನ್ವರ್ಟ್ ಆಗಿದ್ದಾರೆ, ಕ್ರೈಸ್ತ ಧರ್ಮ ಕನ್ವರ್ಟ್ ಆಗಿದ್ದಾರೆ. ಅವರ ಧರ್ಮ ಕ್ರೈಸ್ತರಾಗಿರೋ ಅವರ ಜಾತಿ ಅಂತ ಅವ್ರಿಗೆ ಹೇಳ್ಬೋದಲ್ಲ. ನಾನು ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಅನುದಾನ ಬರುವಂಥದ್ದು ಯಾಕೆ ಜನಗಣತಿ ಮಾಡಲಿಲ್ಲ ಕೇಂದ್ರ ಸರ್ಕಾರ? ಅದು ಜಾತಿ ಗಣತಿ ಅಲ್ಲ, ಜನಗಣತಿ.
ಸರ್ ನಮಸ್ತೆ ಸರ್.
ಹಾ ನಮಸ್ಕಾರ.
ಸರ್, ರಾಜ್ಯದಲ್ಲಿ ಈಗ ಜಾತಿ ಗಣತಿ ಈಗ ನಡೀತಿದೆ. ಜಾತಿ ಗಣತಿಯಲ್ಲಿ ಬಿಜೆಪಿಯವರು ಒಂದಷ್ಟು ಆರೋಪಗಳ ಮೇಲೆ ಆರೋಪ ಮಾಡ್ತಾ ಇದ್ದಾರೆ.
ಈಗ ಪ್ರಥಮವಾಗಿ ನಮ್ಮ ರಾಜ್ಯದಲ್ಲಿ ನಡೆಯುವಂಥದ್ದು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯವರು ಅವರ ವಿಶೇಷ ಆಸಕ್ತಿಯನ್ನು ಇವತ್ತು ನಮ್ಮ ರಾಜ್ಯದ ಜನರ ಆರ್ಥಿಕ ಮತ್ತು ಸಾಮಾಜಿಕ ಮತ್ತು ಶೈಕ್ಷಣಿಕ ಸ್ಥಿತಿಗತಿಯನ್ನು ಒಂದು ಅಧ್ಯಯನ ಮಾಡಿ ಅದರ ವರದಿ ಕೊಡಲಿಕ್ಕೆ ಒಂದು ಸಮೀಕ್ಷೆಯನ್ನು ಇವತ್ತು ಮಾಡುವಂಥ ತೀರ್ಮಾನ ತೆಕ್ಕೊಂಡಿದ್ದಾರೆ. ಇದನ್ನು ಬಿ ಜೆ ಪಿಯವರು ಮತ್ತು ಅವರು ಏನು ಮಾಡಿದ್ರು, ಜಾತಿ ಗಣತಿ ಜಾತಿ ಗಣತಿಯನ್ನು ಬಿಂಬಿಸಿ ಮತ್ತು ಜನರಿಗೆ ಗೊಂದಲ ಮೂಡಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಆ್ಯಕ್ಚುಲಿ ಅವರಿಗೆ ಗೊತ್ತಿದೆ, ಇವತ್ತು ನಮ್ಮ ರಾಜ್ಯದಲ್ಲಿ ವಾಸಿಸಿರುವಂಥ ನಮ್ಮ ಜನರಿಗೆ ಜನರ ಸ್ಥಿತಿಗತಿ ತಿಳಿಯುವಂಥ ತಪ್ಪೇನಿದೆ ಅದರಲ್ಲಿ. ಈಗ ಅವರ ಆರ್ಥಿಕ ಮತ್ತು ಸಾಮಾಜಿಕ ಶೈಕ್ಷಣಿಕ ಪರಿಸ್ಥಿತಿಯನ್ನು ಸ್ಥಿತಿಗತಿಯನ್ನು ಇವತ್ತು ಸಮೀಕ್ಷೆ ಮೂಲಕ ಅದರ ದತ್ತಾಂಶವನ್ನು ಸರ್ಕಾರ ಪಡ್ಕೊಳ್ಳೋದ್ರ ತಪ್ಪೇನಿದೆ? ಯಾಕಂತೇಳಿದರೆ ಇದರ ಉದ್ದೇಶ ಏನಂತೇಳಿದರೆ, ಇವತ್ತು ಸರ್ಕಾರದ ನಾನಾ ರೀತಿಯ ಸೌಲಭ್ಯಗಳು, ಬೇರೆ ಬೇರೆ ರೀತಿಯ ಮೀಸಲಾತಿಗಳು ಪಡ್ಕೊಂಡಂಥ ವ್ಯವಸ್ಥೆಗಳಡಿಯಲ್ಲಿ ಇವತ್ತು ಯಾವ ರೀತಿಯಲ್ಲಿ ಅಭಿವೃದ್ಧಿಯಾಗಿದ್ದಾರೆ. ಇವತ್ತು ಸ್ವಾತಂತ್ರ್ಯ ಪಡ್ಕೊಂಡ ನಂತರ ಇವತ್ತು ಬೇರೆ ಬೇರೆ ವ್ಯವಸ್ಥೆಯಲ್ಲಿ ಸರ್ಕಾರ ಬೇರೆ ಬೇರೆ ಯೋಜನೆಗಳನ್ನು ತಂದು ತಂದಿದೆ. ಆದರೆ ಆ ಯೋಜನೆಗಳು ಜನರ ಆರ್ಥಿಕ ಮತ್ತು ಸಾಮಾಜಿಕ ಸ್ಥಿತಿಗತಿಯನ್ನು ಬಲಪಡಿಸಲಿಕ್ಕೆ ಇವತ್ತು ಅನುಕೂಲ ಆಗಿದೆ ಅಂತ ತಿಳ್ಕೊಳ್ಳಿಕ್ಕೆ ಇವತ್ತು ಈ ಒಂದು ಗಣತಿಯನ್ನು ಮಾಡಿದ್ದಾರೆ. ಇವತ್ತು ಜಾತಿ ಗಣತಿ ಜಾತಿ ಗಣತಿಯಲ್ಲಿ ಬಿಂಬಿಸಿ ಗೊಂದಲ ಮೂಡಿಸುವ ಒಂದು ಕೆಲಸವನ್ನು ಮಾಡ್ತಿದ್ದಾರೆ. ಆ್ಯಕ್ಚುಲಿ ಇದು ಆ ವಿರೋಧ ಪಕ್ಷದ ಒಂದು ಜನವಿರೋಧಿ ನಿಲುವು. ಯಾಕಂತೇಳಿ ಅವರಿಗೆ ಜನರ ಆರ್ಥಿಕ ಮತ್ತು ಸಾಮಾಜಿಕ ಸ್ಥಿತಿಗತಿಯನ್ನು ಅಥವಾ ಶೈಕ್ಷಣಿಕ ಸ್ಥಿತಿಗತಿಯನ್ನು ಪಡ್ಕೊಳ್ಬಾರ್ದು ಅಂತ ಒಂದು ದುರುದ್ದೇಶ ಇಟ್ಟುಕೊಂಡು ಇವತ್ತು ಅದನ್ನು ಗೊಂದಲ ಮೂಡಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇವತ್ತು ಅದರೊಟ್ಟಿಗೆ ಪೂರಕವಾಗಿ ಅವರವರ ಧರ್ಮ ಅವರ ಜಾತಿ ಏನಂತ ನಮೂದಿಸುವಂಥ ಕೆಲಸವನ್ನು ಇವತ್ತು ಆ ಸಮೀಕ್ಷೆಯಲ್ಲಿ ಆಗ್ತಾ ಇದೆ. ಅದರಲ್ಲಿ ತಪ್ಪೇನಿಲ್ಲ. ಇದು ಜನರಿಗೆ ಅನುಕೂಲ ಆಗುವಂಥ, ಇದು ಜನರ ಪರವಾಗಿರುವಂಥ ಈ ಒಂದು ಸಮೀಕ್ಷೆಯನ್ನು ಇವರು ಯಾಕೆ ವಿರೋಧಿಸ್ತಾ ಇದ್ದಾರೆ ಅಂತ ನನಗೆ ಅರ್ಥ ಆಗ್ತಾ ಇಲ್ಲ.
ಹಿಂದೂಗಳನ್ನ ಒಡೆಯುವಂತಹ ಪ್ರಯತ್ನಗಳು ನಡೀತಿದೆ.
ಈಗ ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ಜಾತಿ ಜಾತಿ ಧರ್ಮ ಧರ್ಮದ ಬಗ್ಗೆ ವೈಷಮ್ಯ ಮೂಡಿಸುವವರು ಯಾರು ಅಂತೇಳಿ ಇಡೀ ಜಗತ್ತಿಗೆ ಗೊತ್ತಿದೆ. ನಾನು ಹೇಳುವಂಥದ್ದು ಇವತ್ತು ಆ ಸಮೀಕ್ಷೆಯ ಬಗ್ಗೆ ಅವರಿಗೆ ತಿಳುವಳಿಕೆ ಇದೆಯಲ್ಲ ಅಂತ ಗೊತ್ತಿಲ್ಲ. ಆ ಫಾರ್ಮೆಟ್ ನೋಡೋದು ಗೊತ್ತಾಗ್ತದೆ. ಅದ್ರಲ್ಲಿ ಏನು ಹೇಳ್ತಾ ಇದೆ, ನಿಮ್ಮ ಧರ್ಮ ಯಾವುದು ಅಂತ ಕೇಳ್ತಾರೆ, ನಿಮ್ಮ ಜಾತಿ ಯಾವುದು ಅಂತ ನಮಗೆ ಏನು ಒತ್ತಾಯ ಇಲ್ಲ. ಅವರು ಯಾರು ಯಾವ ಧರ್ಮದಲ್ಲಿದ್ದಾರೆ. ಈಗ ಮುಸಲ್ಮಾನ ಮುಸಲ್ಮಾನ ಇಸ್ಲಾಂ ಧರ್ಮ ಅಂತ ಹೇಳ್ತಾನೆ, ಹಿಂದೂಗಳು ಹಿಂದೂ ಧರ್ಮ ಅಂತ ಹೇಳ್ತಾರೆ. ಜಾತಿ ಕೇಳುವಾಗ ಅವರವರ ಜಾತಿಯನ್ನು ಹೇಳ್ತಾರೆ, ಉಪಜಾತಿ ಕೇಳುವಾಗ ಉಪಜಾತಿಯನ್ನು ಹೇಳ್ತಾರೆ. ಅವರ ಆರ್ಥಿಕ ಪರಿಸ್ಥಿತಿಯನ್ನು ಕೇಳುವಾಗ ಅರವತ್ತು ಪ್ರಶ್ನೆಗಳಿವೆ. ಆ ಪ್ರಶ್ನೆ ಏನು ದೊಡ್ಡ ವಿಶೇಷವಾಗಿ ಏನಿಲ್ಲ. ಆ ಪ್ರಶ್ನೆಯನ್ನು ನೋಡಿದಾಗ ಅದು ಬಹಳ ಸರಳವಾದಂಥ ಪ್ರಶ್ನೆ, ಏನು ಒತ್ತಾಯಪೂರ್ವಕವಾಗಿ ಇಲ್ಲ. ಅವರಿಗೆ ಏನು ಬೇಕು, ಅವರಿಗೆ ಇಚ್ಛೆ ಇರುವಂಥದ್ದು ಮಾತ್ರ ಕೊಡ್ಬೋದು. ಕೆಲವು ಕೊಡಲಿಕ್ಕೆ ಮನಸ್ಸಿಲ್ಲ ಇದ್ದರೆ ಕೊಡುವುದಿಲ್ಲ, ನಮಗೆ ಗೊತ್ತಿಲ್ಲ ಅಂತ ಹೇಳ್ಬೋದು. ಏನು ಇದು ಕಡ್ಡಾಯವಾಗಿ ಹೇಳಬೇಕು ಅಂತ ಹೇಳಿ ಸರ್ಕಾರ ಆ ಸಮೀಕ್ಷೆಯಲ್ಲಿ ಬಲಪಡಿಸಿಲ್ಲ. ಇವತ್ತು ವಿಶೇಷವಾಗಿ ಏನಂತ ಹೇಳಿದರೆ, ಇವರಿಗೆ ಜಾತಿ ಗಣತಿ, ಜಾತಿ ಒಂದು ವೇಳೆ ಜಾತಿ ಗಣತಿ ಆಗಲಿಯಪ್ಪ, ಇವ್ರಿಗೇನು ಸಮಸ್ಯೆ? ಧರ್ಮ ಧರ್ಮದ ಬಗ್ಗೆ ಯಾವ ಜಾತಿ ಜಾತಿಗಳ ಬಗ್ಗೆ ಯಾವ ಒಡೆದಾಳುವ ನೀತಿ ಅಂತ ಹೇಳ್ತಾರಲ್ಲ, ಇವತ್ತು ಜಾತಿ ಆಧಾರದಲ್ಲಿ ಅಲ್ಲ ಎಲ್ಲ ಮೀಸಲಾತಿ ಕೊಡುವಂಥದ್ದು. ಇವತ್ತು ರಾಜಕೀಯ ಪ್ರಾತಿನಿಧ್ಯ ಕೊಡುವಾಗಲೂ ಕೂಡ ಆ ಆ ಕ್ಷೇತ್ರದಲ್ಲಿರುವ ಜಾತಿ ಬಲ ನೋಡಿ ಅಲ್ಲ ಇವರು ಸೀಟು ಕೊಡುವಂಥದ್ದು, ಈಗ ಅಭ್ಯರ್ಥಿ ನಿಲ್ಲಿಸುವಂಥದ್ದು. ಇದು ಅದನ್ನೆಲ್ಲ ಮಾಡ್ತಾ ಈಗ ಜಾತಿ ಗಣತಿ ಅಂತ ಹೇಳುವ ರೀತಿಯಲ್ಲಿ ಜಾತಿ ಗಣತಿ ತಪ್ಪೇನಿದೆ? ನಿಜವಾಗಿ ಇದು ಜಾತಿ ಗಣತಿ ಅಲ್ಲ, ಇದು ಅವರ ಸಾಮಾಜಿಕ, ಶೈಕ್ಷಣಿಕ ಮತ್ತು ಆರ್ಥಿಕ ರೀತಿಯಲ್ಲಿ ಅವ್ರು ಯಾವ ಥರ ನಮ್ಮ ಜನರು ಯಾವ ಥರ ಇದ್ದಾರೆ, ಅವ್ರು ಯಾವ ಥರ ವಾಸಿಸ್ತಾರೆ, ಅವರಿಗೆ ನಿವೇಶನ ಇದೆಯಾ, ಅವರಿಗೆ ಸ್ವಂತ ಮನೆ ಇದೆಯಾ, ಅವರ ಆರ್ಥಿಕ ಪರಿಸ್ಥಿತಿ ಯಾವ ಥರ ಇದೆ, ಅವರ ಭೂ ಅವರಿಗೆ ಮೂಲಭೂತ ಸೌಕರ್ಯಗಳು ಅಲ್ಲಿ ಇದೆಯಾ, ಇದರ ಬಗ್ಗೆ ಒಂದು ವರದಿಯನ್ನು ಪಡ್ಕೊಳ್ಳಿಕ್ಕೆ ಸಮೀಕ್ಷೆ ಮಾಡ್ತಾ ಇದ್ದಾರೆ. ಇವರು ಸುಖ ಸುಮ್ಮನೆ ಇವರು ಗೊಂದಲ ಮೂಡಿಸುವಂಥ ಕೆಲಸವನ್ನು ಮಾಡ್ತಾರೆ. ವಿರೋಧ ಪಕ್ಷವಾಗಿ ವಿರೋಧ ಮಾಡುವಂಥ ಮಾಡಬೇಕು ಅಂತೇಳಿ ವಿರೋಧ ಮಾಡಬೇಕು ಅಂತ ಹೇಳೋ ದೃಷ್ಟಿಯಲ್ಲಿ ಇವತ್ತು ಮಾಡುವಂಥದ್ದು ನೋಡಿ. ಎಲ್ಲರಿಗೆ ಹೋಗಿದ್ರೆ ಇದು ನ್ಯಾಯಾಲಯ ಕೂಡ ರಿಟ್ ಅರ್ಜಿ ಮಾಡಿದೆ. ಅಂದರೆ ಮೇಲ್ ಮೇಲ್ಜಾತಿಯವರು ಅಂತ ಹೇಳುವಂಥ ಕೆಲವರು ಕೆಲವು ರಾಜಕೀಯ ಪಕ್ಷದ ಪ್ರತಿನಿಧಿಗಳೆಲ್ಲ ಇವತ್ತು ಜಾತಿ ಗಣತಿ ಮಾಡಲೇಬಾರ್ದು ಅಂತಂದರೆ ಅರ್ಥ ಏನಿದ್ರದ್ದು? ಆದರೆ ಜಾತಿ ವ್ಯವಸ್ಥೆ ತಂದದ್ದು ಯಾರು ಸ್ವಾಮಿ? ಧರ್ಮದಿರ್ಬೋದು, ಜಾತಿ ವ್ಯವಸ್ಥೆ ತಂದದ್ದು ಯಾರು? ಇವತ್ತು ನಮ್ಮ ಸಿದ್ಧಾಂತದ ಜಾತಿ ಎಲ್ಲ ಅಸಮಾನತೆಯನ್ನು ನಿವಾರಣೆ ಮಾಡಬೇಕು. ಈ ಜಾತಿ ವ್ಯವಸ್ಥೆಯಲ್ಲಿ ಇವತ್ತು ಅದನ್ನು ಪರಸ್ಪರ ಆ ಗೋಡೆ ಕಟ್ಟುವಂಥ ಕೆಲಸ ಆಗಬಾರ್ದು ಅಂತ ಹೇಳುವಾಗ ಇವತ್ತು ಇವರೇನು ಬಿ ಜೆ ಪಿಯವರು ಇವತ್ತು ಅವರ ಮಕ್ಕಳನ್ನು ಸ್ಕೂಲಿಗೆ ಸೇರಿಸುವಾಗ ಜಾತಿ ನಮೂದು ಮಾಡೋದಿಲ್ಲಂತೆ, ಅವ್ರ ಧರ್ಮ ಮಾತ್ರ ಆಗ್ತಾರ? ಈಗ ಬಿ ಜೆ ಪಿಯವರು ಅವ್ರು ಏನು ಏನು ಮೆಸೇಜ್ ಕೊಡ್ತಾರೆ ಜನರಿಗೆ? ನೀವು ಧರ್ಮ ಮಾತ್ರ ಅನ್ನ ಹಾಕಿ ಜಾತಿ ಇಲ್ಲ ಅಂತ ಹೇಳಬೇಕಂತ ಹೇಳುದಾ? ಜಾತಿ ಇಲ್ವಾ? ಜಾತಿ ಆಧಾರದಲ್ಲಿ ಮೀಸಲಾತಿ ಪಡ್ಕೊಳ್ತಾ ಇಲ್ವಾ? ಚುನಾವಣೆ ನಿಲ್ಲುವಾಗ B C A, B C B ಆ ವರ್ಗದಲ್ಲೆಲ್ಲ ಅವರು ಚುನಾವಣೆ ನಿಂತಿಲ್ವಾ? ಆ ಬಿ ಸಿ ಎಲ್ಲಿ ಇಂಥ ಜಾತಿಯವರೇ ಬಿ ಸಿ ಎಗೆ ಬರ್ತಾರೆ ಅಂತೇಳಿ ಸರ್ಕಾರ ಅವನ್ನ ಘೋಷಣೆ ಮಾಡಿಲ್ವಾ? ಬಿ ಸಿ ಬಿ ಯಲ್ಲಿ ಯಾರು ಎಲ್ಲ ಬರ್ತಾರೆ, ಜನರಲ್ಲಿ ಯಾರು ಬರ್ತಾರೆ ಅಂತ ಹೇಳುವಂಥದ್ದು ಚುನಾವಣೆ ಆದಾಗ ಇವರಿಗೆಲ್ಲ ಬೇಕು. ಯಾರ ಜನರ ಸ್ಥಿತಿಗತಿ ಸಮೀಕ್ಷೆ ಪ ಮೂಲಕ ಪಡ್ಕೊಂಡು ಅವರು ಏನಾದರೂ ಮುಂದೆ ದಿನ ಮುಂದಿನ ದಿನಗಳಲ್ಲಿ ಏನಾದರೂ ಸೌಲಭ್ಯ ಕೊಡಲಿಕ್ಕೆ ಆಗ್ತದೆ ದೃಷ್ಟಿಯಲ್ಲಿ ಇವತ್ತು ಒಳ್ಳೆಯ ಒಂದು ರೀತಿಯಲ್ಲಿ ಇವತ್ತು ಒಳ್ಳೆಯ ಉದ್ದೇಶ ಇಟ್ಟುಕೊಂಡು ಒಂದು ಸಮೀಕ್ಷೆ ಮಾಡಲಿಕ್ಕೆ ಹೊರಟಾಗ ಇವರು ಯಾಕೆ ಅದನ್ನು ವಿರೋಧ ಮಾಡ್ತಾರೆ? ಆಯ್ತಪ್ಪ, ಕರ್ನಾಟಕ ರಾಜ್ಯದಲ್ಲಿ ರಾಜ್ಯ ಸರ್ಕಾರ ಮಾಡಿದಾಗ ಮಾತ್ರ ವಿರೋಧವ, ಕೇಂದ್ರದಲ್ಲಿ ಮೋದಿ ಸರ್ಕಾರ ಘೋಷಣೆ ಮಾಡಿತ್ತಲ್ಲ ಜಾತಿ ಗಣತಿ ಮಾಡ್ತೇವೆ ಅಂತೇಳಿ. ಇವತ್ತು ಜಾತಿ ಗಣತಿ ಆಗಲೇಬೇಕು ಅಂತ ಹೇಳುವಂಥ ಒತ್ತಾಯ ತಂದದ್ದು ರಾಹುಲ್ ಗಾಂಧಿಯವರು. ಇವತ್ತು ಬಿಹಾರದಲ್ಲಾಗಲಿ ಯು ಪಿ ಆಗಲಿ ಜಾತಿ ಗಣತಿ ಆಗಬೇಕು, ಜಾತಿ ಸಮೀಕ್ಷೆ ಆಗಬೇಕು ಅಂತೇಳಿ. ಆದರೆ ಅವರು ವಿರೋಧಿಸುವಂಥ ಎಜೆಂಡಾ ಬೇರೆ ಇದೆ. ಅದು ಇವತ್ತು ಎಷ್ಟು ಅಪ್ರಸ್ತುತ ನಾನು ಮಾತಾಡೋದು ಅದು ಸರಿಯಾ ತಪ್ಪ ನನಗೆ ಗೊತ್ತಿಲ್ಲ. ಇವತ್ತು ಅರವತ್ತು ಪ್ರಶ್ನೆ ಇದೆ, ಅರವತ್ತು ಪ್ರಶ್ನೆಯಲ್ಲಿ ಗೊಂದಲ ಮೂಡಿಸೋದು, ಯಾವ್ದು ಉತ್ತರ ಕೊಡೋದು, ಹಾಗೆ ಹೇಗೆ ಅವರ ಖಾಸಗಿಯ ವಿಚಾರವನ್ನಲ್ಲಿ ಹೇಳಿ, ಏನು ಖಾಸಗಿ ವಿಚಾರ?
ಏನು ಖಾಸಗಿ ವಿಚಾರ? ಅವರ ಸ್ಥಿತಿಗತಿಯ ಬಗ್ಗೆ ಅವು ಕೂಡ ಅವ್ರಿಗೆ ಹೇಳುವಂಥದ್ದು. ನನಗೆ ಮನೆ ಇದೆಯಾ, ನನಗೆ ಸ್ವಂತ ನಿವೇಶನ ಇದೆಯಾ, ನನಗೆ ಮೂಲ ಯಾವುದು, ನಾನು ಕುಡಿಯುವ ನೀರಿನ ಮೂಲ ಯಾವುದು, ನನ್ನ ಕೃಷಿಯ ಮೂಲ ಯಾವುದು, ನಾನು ವಿದ್ಯುತ್, ನಾನು ಏನು ಅಡುಗೆ ಮಾಡ್ತೇನೆ ಅದಕ್ಕೆ ಯಾವ ಗ್ಯಾಸ್ ಗ್ಯಾಸನ್ನು ಉಪಯೋಗಿಸ್ತಾನೆ, ವಿದ್ಯುತ್ ಉಪಯೋಗಿಸಿ ಸೀಮೆಣ್ಣೆ ಉಪಯೋಗಿಸುತ್ತಿದ್ದಾನ. ನೋಡಿ, ವಿಶೇಷವಾಗಿ ಅದರಲ್ಲಿ ಕೆಲವು ವಿಷಯವನ್ನು ಒಳ್ಳೆಯ ವಿಚಾರವನ್ನು ಅಂಶ ಮಾಡಿದ್ದಾರೆ, ಅಂಶವನ್ನು ನಮೂದಿಸಿದ್ದಾರೆ. ಇನ್ನು ಸಾವಿರದ ಚಿಲ್ಲರೆ ಜಾತಿಯನ್ನು ಸರ್ಕಾರ ಕೊಟ್ಟಿದೆ, ಲಿಸ್ಟ್ ಕೊಟ್ಟಿದೆ. ಅದರಲ್ಲಿ ಅವರಿಗೆ ಬೇಕಾದ ಜಾತಿನ ಹೇಳಬೇಕು. ಯಾರು ಒತ್ತಾಯಪೂರ್ವಕವಾಗಿ ನೀವು ಇಂಥ ಜಾತಿಯವರು ಅಲ್ಲ ಅಲ್ಲ ಜಾತಿಯನ್ನು ಮಾಡಬೇಕು ಅಂತ ಹೇಳ್ತಾರಾ? ಈಗ ಪ್ರತಿಯೊಬ್ಬರಲ್ಲಿ ಜಾತಿ ವ್ಯವಸ್ಥೆ ಇದೆಯಾ? ಖಂಡಿತ ಇದೆ ಅಲ್ವಾ? ನಮ್ಮ ಜಿಲ್ಲೆಯಲ್ಲಿ ನೋಡಿ, ಈಗ ಹಿಂದೂ ಧರ್ಮದಲ್ಲಿ ಬಂಟ ಜಮ ಜಾತಿ ಇದೆ, ಬಿಲ್ಲವ ಜಾತಿ ಇದೆ, ಬೇರೆ ಬೇರೆ ಜಾತಿಗಳಿವೆ ಅಲ್ವಾ? ಆ ಜಾತಿಗಳನ್ನು ನಮೂದಿಸಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಅಲ್ಲಿ ಯಾವ ಜಾತಿ ಅಂತ ಜಾತಿ ಬಿಟ್ಟು ಬೇರೆ ಜಾತಿಯನ್ನು ಮಾಡ್ತಾರಾ? ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಸುಖ ಸುಮ್ಮನೆ ಇವರು ವಿರೋಧ ಮಾಡುವಂಥದ್ದು, ಯಾಕಂದರೆ ಅದ್ರಲ್ಲಿ ಬೇರೆ ಎಜೆಂಡಾ ಇದೆ, ಅದರ ಇನ್ನೊಂದು ಎಜೆಂಡಾ ಬೇರೆ ಇದೆ, ಅದಕ್ಕೆ ಬೇಕಾಗಿ ಅವರು ವಿರೋಧ ಮಾಡ್ತಾರೆ. ಆದರೆ ಇದರಲ್ಲಿ ಏನಾಗ್ತದೆ ಅಂದರೆ ನಮ್ಮ ಪಕ್ಷದಲ್ಲಿರುವಂಥ ಕೆಲವರು ಮೇಲ್ಜಾತಿಯವರು ಕೂಡ ವಿರೋಧ ಮಾಡಿದ್ದಾರೆ. ಇದೇನು ಬಿ ಜೆ ಪಿಯವರು ಅಂತೆಲ್ಲ ಅದರ ಕ್ಯಾಬಿನೆಟಲ್ಲಿ ಕೂಡ ವಿರೋಧ ಮಾಡಿ ನಾನು ವರದಿಯಲ್ಲಿ ನೋಡಿದ್ದೇನೆ, ಎಷ್ಟು ಸತ್ಯ ನನಗೆ ಗೊತ್ತಿಲ್ಲ. ಆದರೆ ಸಿದ್ದರಾಮಯ್ಯ ಅದನ್ನು ಬಲವಾಗಿ ಇವತ್ತು ಜಾತಿ ಇದು ಈ ಸಮೀಕ್ಷೆ ಆಗಲೇಬೇಕು. ಈಗ ಜಾತಿ ಅಂತೇಳಿ ಇಂಪಾರ್ಟೆಂಟ್ ಅಲ್ಲ, ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಒಂದು ಸಮೀಕ್ಷೆ ಒಟ್ಟಿಗೆ ಜಾತಿ ಹೇಳಲೇಬೇಕಲ್ಲ. ಈಗ ನಾನು ನನ್ನ ಧರ್ಮ ಯಾವುದು, ನನ್ನ ಜಾತಿ ಯಾವುದು ನಾನು ಹೇಳೇ ಹೇಳ್ತೇನೆ, ಅಲ್ಲಿ ತಪ್ಪೇನಿದೆ ಅದರಲ್ಲಿ? ಏನು ಅವರು ಹೇಳ್ಬಾರ್ದು ಅಂತ ಹೇಳುದಾ? ಅರ್ಥ ಆಯ್ತಾ? ಇಲ್ಲಿ ಅಸಮಾನತೆಯನ್ನು ಹೋಗಲಾಡಿಸಬೇಕು, ಸಮ ಸಮಾಜ ನಿರ್ಮಾಣ ಆಗಬೇಕು ಅಂತ ಹೇಳುವಂಥ ವಿಚಾರದಲ್ಲಿ ಇವತ್ತು ಸರ್ಕಾರ ಆ ದೇಹದಲ್ಲಿ ಇಟ್ಟು ಕೆಲಸ ಮಾಡುವಾಗ ಇವರ ಎಜೆಂಡಾ ಏನು? ಇವರ ಎಜೆಂಡಾ ಯಾರು? ಅಸಮಾನತೆ ಅಲ್ಲ, ಇವರ ಅಸಮಾನತೆ ಇರಬೇಕು ಇವರಿಗೆ. ಇವರು ಜಾತಿ ಪದ್ಧತಿ, ಜಾತಿ ವ್ಯವಸ್ಥೆಯಲ್ಲಿ ಹೊಡೆದಾಡಿಕೊಂಡು ಇರಬೇಕು ಅಂತೇಳಿ ಅವತ್ತಿನಿಂದ ಇವತ್ತಿನವರೆಗೆ ಪ್ರತಿಪಾದಿಸ್ತಾ ಬಂದವರು ಅವರು, ಕಾಂಗ್ರೆಸ್ ಅಲ್ಲ.
ಹಿಂದೂಗಳನ್ನು ಒಡೆಯುವಂಥದ್ದು ಅಥವಾ ಏನಾದರೂ ಅಂತಹ ಪ್ರಯತ್ನಗಳು ಈ ಒಂದು ಜಾತಿ ಸಮೀಕ್ಷೆಯಲ್ಲಿ ಮಾಡಿ ಆಗ್ತಾ ಇದೆಯಾ?
ನೋಡಿ, ಒಂದು ಕಡೆ ಸಂಘ ಪರಿವಾರದವರು, ಬಿ ಜೆ ಪಿಯವರು, ಹಿಂದುತ್ವವಾದಿಗಳಂತ ಹೇಳುವವರು ಹೇಳ್ತಾ ಇದ್ದಾರೆ ಎಲ್ಲರೂ ಇಲ್ಲಿ ಕನ್ವರ್ಟೆಡ್ ಅಂತೇಳಿ. ಮುಸಲ್ಮಾನರು ಹಿಂದೂಗಳು ಹಿಂದೂಗಳಾಗಿದ್ದರು ಪೂರ್ವಜರಲ್ಲಿ, ಪೂರ್ವಕಾಲದಲ್ಲಿ ಅವರೆಲ್ಲ ಮತಾಂತರ ಆದರು, ಕನ್ವರ್ಟ್ ಆಗಿದ್ದಾರೆ. ಕ್ರೈಸ್ತರು ಕನ್ವರ್ಟ್ ಆಗಿದ್ದಾರೆ, ಹಿಂದೂಗಳು ಬೌದ್ಧ ಧರ್ಮಕ್ಕೆ ಕನ್ವರ್ಟ್ ಆಗಿದ್ದಾರೆ, ಹಿಂದೂಗಳು ಸಿಖ ಧರ್ಮಕ್ಕೆ ಕನ್ವರ್ಟ್ ಆಗಿದ್ದಾರೆ. ಈ ಥರ ಅವ್ರದ್ದು ಹೇಳಿಕೆ, ಅವರ ಕಾರ್ಯಕ್ರಮನೇ ಅದು. ಅವರೆಲ್ಲ ಹಿಂದೂಗಳಾಗಿದ್ದು ಅವರೆಲ್ಲ ಕನ್ವರ್ಟ್ ಆಗಿದ್ದವರು ಬೇರೆ ಬೇರೆ ಧರ್ಮಕ್ಕೆ ಕನ್ವರ್ಟ್ ಆಗಿದ್ದಾರೆ ಅಂತೇಳಿ. ಈಗ ನಾನು ಹೇಳುವಂಥದ್ದು ಧರ್ಮ ಬೇರೆ, ಜಾತಿ ಬೇರೆ. ಈಗ ಧರ್ಮ ಹಿಂದೂ ಆದರೂ ಕೂಡ ಈಗ ಕ್ರೈಸ್ತರ ಬಗ್ಗೆ ಹೇಳಿದ್ರು, ಕ್ರೈಸ್ತ ಧರ್ಮದೊಂದು ಕ್ರೈಸ್ತ ಧರ್ಮದ ಪುತ್ತೂರಲ್ಲಿ ಕೆಲವು ಕ್ರೈಸ್ತರು ದಲಿತರು ಕನ್ವರ್ಟ್ ಆಗಿದ್ದಾರೆ, ಕ್ರೈಸ್ತ ಧರ್ಮ ಕನ್ವರ್ಟ್ ಆಗಿದ್ದಾರೆ. ಅವರ ಧರ್ಮ ಕ್ರೈಸ್ತರಾಗಿರೋ ಅವ್ರ ಜಾತಿ ಅಂತ ಅವ್ರಿಗೆ ಹೇಳ್ಬೋದಲ್ಲ, ನಾನು ಇಂಥ ಜಾತಿಯಲ್ಲಿ ಹುಟ್ಟಿದವ ಅಂತೇಳಿ. ಯಾವ ಜಾತಿಯಲ್ಲಿ ಹುಟ್ಟಿದ್ದಾನೆ ನಂತರ ಕನ್ವರ್ಟ್ ಆದರೂ ಕೂಡ ಅವನ ಮೂಲ ಜಾತಿಯ ಬಗ್ಗೆ ಅವನಿಗೆ ಹೇಳಲಿಕ್ಕೆ ಅಧಿಕಾರ ಉಂಟಲ್ಲ, ಅವನಿಗೆ ಹಕ್ಕಿದೆ. ಅದನ್ನು ಹೇಳೋದಕ್ಕೆ ಇವರು ಯಾಕೆ ಅಡ್ಡಿಯಪ್ಪ?
ಈಗ ಅವ ಒಬ್ಬ ಹಿಂದುವೇ ಕ್ರೈಸ್ತ ಧರ್ಮ ಕನ್ವರ್ಟ್ ಆಗಿದ್ದಾನೆ, ಅವ ನಾನು ನಾನು ಹಿಂದೂ ಆದ ನಾನು ಇಂಥ ಜಾತಿಯವ ಅಂತ ಹೇಳ್ಕೊಳ್ಳಿಕ್ಕೆ, ನಾನೊಬ್ಬ ದಲಿತ ಅಂತ ಹೇಳಿ ಹೇಳಲಿಕ್ಕೆ ಅವಕಾಶ ಕೊಡಬೇಕಲ್ಲ, ಅದು ತಪ್ಪೇನಿದೆ ಅದರಲ್ಲಿ? ಇವ್ರು ಯಾಕೆ ವಿರೋಧ ಮಾಡ್ತಾರೆ? ಇವರಿಗೆ ನಷ್ಟ ಅದರಲ್ಲಿ? ಈಗ ಒಬ್ಬ ಜಾತಿ, ಅವ ನನ್ನ ಈ ಜಾತಿಯಲ್ಲಿ ನಾನು ಹುಟ್ಟಿದವ, ನಾನು ಈ ಧರ್ಮಕ್ಕೆ ಕನ್ವರ್ಟ್ ಆಗಿದ್ದೇನೆ, ಧರ್ಮದ ಕಾಲಮ್ ಇದೆ, ಜಾತಿಯ ಕಾಲಮ್ ಇದೆ, ಉಪ ಜಾತಿಯ ಕಾಲಮ್ ಇದೆ, ಅವನಿಗೆ ಬೇಕಾದ ಇಷ್ಟ ಇದ್ರೆ ಹೇಳ್ತಾನೆ, ಇಲ್ಲದ್ರೆ ಇಲ್ಲ ಇಲ್ವಾ? ಜನರನ್ನು ಒತ್ತಾಯಪೂರ್ವಕವಾಗಿ ಮಾಡೋದಿಲ್ಲಲ್ಲ. ಇವ್ರು ಯಾಕೆ ಒತ್ತಾಯಿಸ್ತಾ ಇದ್ದಾರೆ ಅಂದರೆ ಇವರ ಎಜೆಂಡಾ ಏನು ಇರೋದು, ಇವರ ಉದ್ದೇಶ ಏನು ಇರೋದು? ಇವತ್ತು ಈ ಸಮಾಜದಲ್ಲಿ ಯಾವ ಸ್ಥಿತಿಗತಿಯಲ್ಲಿದ್ದಾರೆ ಜನರು ಬದುಕ್ತಾ ಇದ್ದಾರೆ ಅಂತೇಳಿ ತಿಳ್ಕೊಳ್ಳುವಂಥ ಒಂದು ವ್ಯವಸ್ಥೆ ಮಾಡುವಾಗ ಅದಕ್ಕೆ ಯಾಕೆ ಅಡ್ಡಿಪಡಿಸ್ತಾ ಇದ್ದಾರೆ ಇವರು? ಇವರಂದರೆ ಅವರು ಅಲ್ಲೇ ಇರಬೇಕು, ಅಸಮಾನತೆ ಇರಬೇಕು, ಸಮಾನತೆ ಬರಬಾರ್ದು, ಎಲ್ಲರೂ ಸಮಾನರಾಗಿ ಅವರ ಸಮಾನ ಹಕ್ಕನ್ನು ಪಡ್ಕೊಳ್ಳಿಕ್ಕೆ ಅವಕಾಶಗಳಿವೆ ಸಂವಿಧಾನದಲ್ಲಿ, ಅದನ್ನು ಮಾಡಬಾರ್ದು ಅಂತ ಹೇಳುವಂಥದ್ದು. ಇವರ ಎಜೆಂಡೆ ಬೇರೆ ಸ್ವಾಮಿ, ಅದು ಎಜೆಂಡೆ ಬೇರೆ ಇದೆ.
ಇಲ್ಲ ಒಂದು ಕಡೆ ಈಗ ಪ್ರೀ ಯೋಜನೆ ತುಂಬ ಒಂದಷ್ಟು ಯೋಜನೆಗಳನ್ನ ಕಾಂಗ್ರೆಸ್ ಸರ್ಕಾರ ಕೊಟ್ಟಿದೆ. ಈ ಯೋಜನೆಗಳನ್ನ ಕಟ್ ಕಟ್ ಮಾಡೋಕ್ಕೋಸ್ಕರ ಈ ಒಂದು ಜಾತಿ ಗಣತಿ ಸಮೀಕ್ಷೆ ಮಾಡಿ ಅವರಿಗೆ ಸಿಗುವಂಥ ಸವಲತ್ತುಗಳಿಂದ ವಂಚನೆ ಮಾಡಿಕೊಳ್ಳೋಕ್ಕೋಸ್ಕರ ಈ ಒಂದು ಯೋಜನೆ ಮಾಡಿದ್ದಾರೆ.
ಹೇಗೆ ಮಾಡ್ತಾರೆ ನೋಡಿ, ಇಲ್ಲಿ ಜಾತಿ ಆಧಾರದಲ್ಲಿ ಮೀ ಇದು ಗ್ಯಾರಂಟಿ ಯೋಜನೆಗಳು ಕೊಡ್ತಾ ಇಲ್ಲ, ಆರ್ಥಿಕ ಆಧಾರದಲ್ಲಿ ಗ್ಯಾರಂಟಿ ಯೋಜನೆ ಕೊಡ್ತಿದ್ದಾರೆ. ಕೆಲವು ಗ್ಯಾರಂಟಿಗಳೆಲ್ಲ ಬಿ ಪಿ ಎಲ್ ಕಾರ್ಡ್ನಿಗೆ ಸಂಬಂಧಪಟ್ಟಂಥವ್ರಿಗೆ ಕೊಡುವಂಥದ್ದು, ಅಕ್ಕಿ ಕೊಡುವಂಥದ್ದು ಅನ್ನಭಾಗ್ಯದಲ್ಲಿ, ಅದು ಬಿ ಪಿ ಎಲ್ ಕಾರ್ಡ್ನವರಿಗೆ ಮಾತ್ರ ಕೊಡುವಂಥದ್ದು. ಅದು ಕೇಂದ್ರ ಸರ್ಕಾರದ ಕಾನೂನು ಇರಲಿ, ನಮ್ಮ ಕಾನೂನು ಇರಲಿ, ಅದು ಬಿ ಪಿ ಎಲ್ ಕಾರ್ಡ್ನ ಆಧಾರದಲ್ಲಿ ಬಿ ಪಿ ಎಲ್ ಅಂದರೆ ಬಡತನ ರೇಖೆಯಿಂದ ಕೆಳಗೆ ಇರುವವರಿಗೆ ಕೊಡುವಂಥದ್ದು. ಬೇರೆಲ್ಲ ಯೋಜನೆಗಳ ಗ್ಯಾರಂಟಿ, ಇತರ ಗ್ಯಾರಂಟಿ ಯೋಜನೆಗಳು ಇವತ್ತು ಸಾರಿಗೆ ವ್ಯವಸ್ಥೆಯಲ್ಲಿ ಶಕ್ತಿ ಯೋಜನೆಯಲ್ಲಿ ಇವತ್ತು ಫ್ರೀ ಬಸ್ಸಲ್ಲಿ ಹೋಗ್ತಾ ಇಲ್ವಾ? ಎಲ್ಲ ಜಾತಿಯವರು ಹೋಗ್ತಾ, ಎಲ್ಲ ಧರ್ಮದವರು ಹೋಗ್ತಾ ಇಲ್ವಾ? ಇವತ್ತು ಕರೆಂಟ್ ಫ್ರೀ ಇದೆ, ಎಲ್ಲ ಧರ್ಮದವರು ಸಿಗ್ತಾ ಇಲ್ವಾ? ಜಾತಿ ನೋಡಿ ಕೊಡ್ತಾ ಇರೋದಾ? ಇವತ್ತು ಗ್ಯಾರಂಟಿ ಜಾತಿ ನೋಡಿ ಕೊಡ್ತಾ ಇಲ್ಲ. ಅನ್ನಭಾಗ್ಯ ಮಾತ್ರ ಬಿ ಪಿ ಎಲ್ ಮತ್ತು ಎ ಬಿ ಎಲ್ ಅಲ್ಲಿ ವಿಂಗಡಿಸಿದ್ದಾರೆ ಹೊರತು ಬೇರೆ ಯಾವುದರಲ್ಲಿ ಇಲ್ಲ. ಇವತ್ತು ಗೃಹಲಕ್ಷ್ಮಿ ಸಿಗುವಂಥದ್ದು ಎಲ್ಲ ಜಾತಿಯದ ಎಲ್ಲ ಧರ್ಮದವರು ಸಿಗ್ತದೆ. ಇವರು ಒಟ್ಟಾರೆ ಸುಮ್ಮನೆ ಹುನ್ನಾರ ಮಾಡಿದ್ರೆ ಜನರಿಗೆ ಗೊಂದಲ ಮೂಡಿಸುವಂಥ ಕೆಲಸವನ್ನು ಮಾಡ್ತಾರೆ. ಸರ್ಕಾರದ ವಿರುದ್ಧ ಏನಾದ್ರು ಮಾಡಬೇಕಲ್ಲ. ನೋಡಿ, ಜಾತಿ ಗಣತಿ ಮಾಡಿದ ನಂತರ ಒಂದು ಜಾತಿ ಗಣತಿ ಅಂತ ತಿಳ್ಕೊಳ್ಳುವ. ಇವತ್ತು ಜಾತಿಯ ಸಾಮಾಜಿಕ ಮತ್ತು ಆರ್ಥಿಕ ಪರಿಸ್ಥಿತಿಯನ್ನು ಒಳಗೊಂಡು ಇವತ್ತು ಜಾತಿಯ ಲೆಕ್ಕಾಚಾರ ಸಿಗ್ಬೋದು, ಇಲ್ಲ ಅಂತ ನಾನು ಹೇಳುವುದಿಲ್ಲ. ಆದರೆ ಅದರಲ್ಲಿ ಏನು ಇವ್ರಿಗೆ ಸಮಸ್ಯೆ? ಇವ್ರಿಗೆ ಸಮಸ್ಯೆ ಏನಂತ ನಾನು ಕೇಳುವಂಥದ್ದು. ಅದಕ್ಕೆ ಯಾಕೆ ವಿರೋಧ ಮಾಡ್ತಾರೆ ಇವರು? ಜನರಿಗೆ ಸರಿಯಾದ ಉತ್ತರ ಕೊಡಬೇಕಲ್ಲ ಇವರು.
ಖಂಡಿತ.
ಈಗ ಕೇಂದ್ರ ಸರ್ಕಾರದವರು ಜಾತಿ ಗಣತಿ ಮಾಡುವಾಗ ಸರಿ, ರಾಜ್ಯದ ಕಾಂಗ್ರೆಸ್ ಸರ್ಕಾರ ಮಾಡುವಾಗ ಸರಿ ಇಲ್ಲ ಅಂತ ಹೇಳುವಂಥದ್ದ ಅಲ್ಲ. ಇವ್ರ ದ್ವಂದ್ವ ನಿಲುವೇನು ಇವ್ರದ್ದು? ಇವ್ರಿಗೆ ನಿಲ್ಲಬೇಕಲ್ಲ, ಒಂದು ಪಕ್ಕ ನಿಲ್ಲಬೇಕಲ್ಲ. ಈಗ ಜನಪರವಾಗಿ ಒಂದು ಗಣತಿ ಆಗ್ತಿದೆಯಪ್ಪ. ನಾನು ಇನ್ನೊಂದು ಹೇಳ್ತಾ ಇದ್ದೇನೆ, ಇವತ್ತು ಜನಗಣತಿಯೇ ಮಾಡಿಲ್ಲಲ್ಲ ಕೇಂದ್ರ ಸರ್ಕಾರ. ಎರಡ್ ಸಾವಿರದ ಹನ್ನೊಂದರಲ್ಲಿ ಜನಗಣತಿ, ಸಾರ್ವತ್ರಿಕ ಜನಗಣತಿ ಆಗಿದೆ, ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಆಗಬೇಕಿತ್ತು. ಇವತ್ತು ಇಪ್ಪತ್ತೈದು ಆಯಿತು, ಇಪ್ಪತ್ತಾರಕ್ಕೆ ಕಾಲಿಡ್ತಾ ಇದ್ದೇವೆ. ಯಾಕೆ ಜನಗಣತಿ ಮಾಡಲಿಲ್ಲ? ನೋಡಿ, ಅದರಲ್ಲಿ ಎಷ್ಟು ರಾಜ್ಯಕ್ಕೆ ತೊಂದರೆ ಆಗ್ತದೆ ಜನಗಣತಿ ಆಧಾರದಲ್ಲಿ. ಒಂದು ಜನರ ಗಣತಿಯ ಆಧಾರದಲ್ಲಿ, ಜನಸಂಖ್ಯೆ ಆಧಾರದಲ್ಲಿ ಒಂದು ಗ್ರ್ಯಾಂಟ್ ಬರುವಂಥದ್ದು, ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಅನುದಾನ ಬರುವಂಥದ್ದು. ಯಾಕೆ ಜನಗಣತಿ ಮಾಡಲಿಲ್ಲ ಕೇಂದ್ರ ಸರ್ಕಾರ?
ಅದು ಜಾತಿ ಗಣತಿ ಅಲ್ಲ, ಜನಗಣತಿ. ಪ್ರತಿಯೊಬ್ಬರ ಗಣತಿ ಮಾಡುವಂಥದ್ದು ಇಲ್ಲಿ ಜನಸಂಖ್ಯೆ ಗಣತಿ. ಅದು ಆ ಜನಸಂಖ್ಯೆ ಗಣತಿಯ ಆಧಾರದಲ್ಲಿ ಎಲ್ಲ ನಡೆಯುವಂಥದ್ದು. ಇವತ್ತು ಯೋಜನೆ ಆಯೋಗ ಇದೆ, ಬೇರೆ ಬೇರೆ ಆಯೋಗಗಳಿವೆ. ಅದರ ಜಾತಿ ಗಣತಿ ಆಧಾರದಲ್ಲಿ ಯಾವ ಯಾವ ರಾಜ್ಯದಲ್ಲಿ ಜನಸಂಖ್ಯೆ ಜಾಸ್ತಿ ಇದೆ, ಯಾವ ಜಿಲ್ಲೆಯಲ್ಲಿ ಜನಸಂಖ್ಯೆ ಜಾಸ್ತಿ ಇದೆ, ಅದಕ್ಕೆ ಆ ಸಂಖ್ಯೆ ಅನು ಅನುಗುಣವಾಗಿ ಇವತ್ತು ಅನುದಾನ ಕೊಡುವಂಥದ್ದು, ಬೇರೆ ಬೇರೆ ಯೋಜನೆಗಳು ಕೊಡುವಂಥದ್ದು. ಇವತ್ತು ಹತ್ತು ವರ್ಷದ ಇವತ್ತು ಹದಿನೈದು ವರ್ಷ ಆಯಿತು ನಾವು ಗಣತಿ ಮಾಡದೆ. ಇಷ್ಟವರೆಗೆ ಸ್ವಾತಂತ್ರ್ಯಕ್ಕೆ ಇಷ್ಟು ವರ್ಷ ಕೂಡ ಒಂದು ಆ ಅವಧಿಗೆ ಗಣತಿಯಾಗಿದೆ. ಯಾಕೆ ಗಣತಿ ಮಾಡೋದಿಲ್ಲ ನೋಡಿ? ಆದರೆ ಅವರ ಉದ್ದೇಶ ಅದೇ. ಏನು ಈ ದೇಶದಲ್ಲಿ ಬದುಕು ಎಷ್ಟು ಜನರಿದ್ದಾರೆ ಅಂತೇಳಿ ತಿಳ್ಕೊಳ್ಳುವಂಥ ಅಥವಾ ಅದನ್ನು ತಿಳ್ಕೊಳ್ಳುವಂಥ ಹಕ್ಕು ಜನರಿಗಿಲ್ವಾ? ಯಾಕೆ ಮಾಡಿಲ್ಲ ಇವರು? ಇವರು ಒಂದು ಕಡೆ ಗಣತಿ ಮಾಡೋದಿಲ್ಲ, ಇನ್ನೊಂದು ಕಡೆ ಪೊಲಿಟಿಕಲ್ ಆಗಿ ಘೋಷಣೆ ಮಾಡ್ತಾರೆ ನಾವು ಜಾತಿ ಗಣತಿ ಮಾಡ್ತೇವೆ ಅಂತೇಳಿ. ಅಲ್ಲಿ ನಾರ್ತಲ್ಲಿ ಈಗ ಚುನಾವಣೆ ನಡೀತಾ ಇದೆ. ಆ ಚುನಾವಣೆ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಅವರು ಜಾತಿ ಗಣತಿ ಮಾಡಬೇಕು ಅಂತ ಅದಕ್ಕೆ ಒತ್ತಾಯ ಮಾಡ್ತಾ ಇರುವಾಗ ಏನೋ ಹೆದರುಪಟ್ಟರು ಇವರು, ಜಾತಿ ಗಣತಿ ಮಾಡುವಾಗ ಆ ಜಾತಿಯವರು ಮುನ್ನೆಲೆಗೆ ಬರ್ತಾರೆ ಅಂತೇಳಿ. ಇವರು ಈಗ ಜಾತಿ ಗಣತಿನ ಘೋಷಣೆ ಮಾಡಿದ್ರಪ್ಪ ಜಿಲ್ಲೆ ಕೇಂದ್ರ ಸರ್ಕಾರ. ಈಗ ರಾಜ್ಯಕ್ಕೆ ಬರುವಾಗ ರಾಜ್ಯದವರು ಮಾಡುವಾಗ ಯಾಕೆ ಇವರು ಅಡ್ಡಿ ಮಾಡ್ತಾರೆ? ಯಾಕೆ ಮಾಡ್ಬೇಕಂತ ಹೇಳ್ಬೇಕಲ್ಲ, ಯಾನ್ ಏನು ತೊಂದರೆ ಅಂತ ಹೇಳ್ಬೇಕಲ್ಲ, ನಿಜವಾದ ಸಮಸ್ಯೆ ಹೇಳ್ಬೇಕಲ್ಲ. ಗ್ಯಾರಂಟಿ ಸ್ಕೀಮುಗಳು ಜಾತಿ ಆಧಾರದಲ್ಲಿ ಕೊಡ್ತಾರುವಂತ ಕೊಡುವಂಥದ್ದ. ಇವರು ಬಸ್ಸಲ್ಲಿ ಹತ್ತುವಾಗ ನೀವು ಈ ಜಾತಿಯವನಿಗೆ ಆ ಜಾತಿಯವನಿಗೆ ಅಂತೇಳಿ ಮಾತ್ರ ಆಧಾರ್ ಕಾರ್ಡ್ ಕೊಡ್ತಾರೆ ಮಹಿಳೆಯರದ್ದು. ಇವತ್ತು ಕರೆಂಟ್ ಫ್ರೀ ಮಾಡುವಾಗ ಈ ಜಾತಿಯವನಿಗಿಲ್ಲ ಈ ಜಾತಿಯವನಿಗೆ ಅಂತೇಳಿ ನೋಡಿದಾರಾ? ಎಲ್ರಿಗೂ ಕೊಟ್ಟಿದ್ದಾರೆ. ಆರ್ಥಿಕವಾಗಿ ಬಲಿ ಬಡವರಿದ್ದಾರೆ, ಅದರಲ್ಲಿ ಮಧ್ಯಮ ವರ್ಗದವ್ರಿಗೆ ಕೊಟ್ಟಿದ್ದಾರೆ. ನಿಮ್ಮ ಗ್ಯಾರಂಟಿ ಯೋಜನೆಯಲ್ಲಿ ಮಧ್ಯಮ ವರ್ಗದವ್ರಿಗೆ ಕೊಟ್ಟಿದ್ದಾರೆ. ಇವತ್ತು ಎಲ್ಲರೂ ಅದರ ಸವಲತ್ತು ಪಡ್ಕೊಳ್ತಿದ್ದಾರೆ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಆರ್ಥಿಕ ಇದರಲ್ಲಿ ನಮ್ಮ ಜಿ ಡಿ ಪಿಯಲ್ಲಿ ನಂಬರ್ ಒನ್ ಕರ್ನಾಟಕ ರಾಜ್ಯ ದೇಶದಲ್ಲಿ ಅಂತೇಳಿ ಬಂದಿದೆ. ಇವತ್ತು ಜನರಲ್ಲಿ ಹಣಕಾಸು ಚಾಲನೆ ಆಗ್ತದೆ, ಆರ್ಥಿಕ ಚಟುವಟಿಕೆ ನಡಿಬೇಕು, ಆರ್ಥಿಕ ಅಂದರೆ ಒಂದು ಹಣಕಾಸಿನ ವ್ಯವಹಾರಗಳು ಅದು ನಡೀತಾ ಇರಬೇಕು. ಜನರಲ್ಲಿ ಹಣ ಬ ಚಾಲನೆ ಆಗ್ತಾ ಇರಬೇಕು. ಹಣ ಚಲಾವಣೆ ಆದಾಗ ಮಾತ್ರ ಜನರ ಅಭಿವೃದ್ಧಿ ಆಗ್ತದೆ. ಜನರ ಒಂದು ಜೀವನ ಅಭಿವೃದ್ಧಿ ಕೂಡ ಒಂದು ರೇಖೆಯಿಂದ ಮೇಲೆ ಮಟ್ಟ ರೇಖೆಗೆ ಹೋಲಿಕೆ ಆಗ್ತದೆ.
ಎಲ್ಲ ಒಂದು ಕಡೆ ಈಗ ರಾಜ್ಯ ರಸ್ತೆಗಳು ಅತ್ಯಂತ ಕಳಪೆಯಿಂದ ಮತ್ತು ಗುಂಡಿಗಳು ಬಿದ್ದಿವೆ. ಅಂದರೆ ಯೋಜನೆ ಇಂಥ ಫ್ರೀ ಯೋಜನೆಯಿಂದ ಕೊಟ್ಟು ಅಂದರೆ ರಾಜ್ಯ ಸರ್ಕಾರ ಕೂಡ ಬರ್ಬರಾಗಿದೆ. ಅಂದರೆ ರಾಜ್ಯ ಸರ್ಕಾರ ಹಣದ ಹಣ ಇಲ್ಲದ ಕಾರಣ ಅಂದರೆ ಅದಕ್ಕೊಂದು ತೇಪೆ ಹಚ್ಚಕ್ಕೋಸ್ಕರ ಜಾತಿ ಗಣತಿ ಮಾಡ್ತಾ ಇದೆಯಾ?
ಈಗ ನೋಡಿ, ಜಾತಿ ಗಣತಿಗೂ ರಸ್ತೆ ಗುಂಡಿ ಮುಚ್ಚುವುದಕ್ಕೂ ಸಂಬಂಧ ಇಲ್ಲ, ಜಾತಿ ಗಣಿತ ಗಣತಿಗೂ ಅತಿವೃಷ್ಟಿಗೂ ಸಂಬಂಧ ಇಲ್ಲ. ಈಗ ಈ ರಾಜ್ಯದಲ್ಲಿ ಅತಿವೃಷ್ಟಿ ಈ ಸತ್ಯದರೆ ಮಳೆ ತುಂಬ ಆಗಿದೆ, ಅರ್ಥ ಆಯ್ತಾ? ತುಂಬ ಮಳೆ ಆಗಿದೆ ಅಂದರೆ ಇಡೀ ಇತಿಹಾಸದಲ್ಲಿ ಬೇರೆ ಯಾವ ಅಧಿಕಾರ ಇದ್ದಾಗ ರಸ್ತೆ ಗುಂಡಿ ಮುಚ್ಚಿ ಗುಂಡಿ ಬಿದ್ದಿಲ್ವಾ? ರಸ್ತೆ ಹಾಳಾಗಿಲ್ವಾ? ಬಿ ಜೆ ಪಿಯವರ ಕಾಲದಲ್ಲಿ ಹಾಳಾಗಿಲ್ವಾ? ಬೆಂಗಳೂರಿನ ಮಹಾನಗರ ಪಾಲಿಕೆಯ ವ್ಯಾಪ್ತಿಯಲ್ಲಿ ಗುಂಡಿ ಬಿದ್ದದಕ್ಕೆ ಇವರು ಗುಂಡಿ ಮುಚ್ಚಲಿಕ್ಕೆ ಹೋದರೆ ಇವರ ಅವಧಿಯಲ್ಲಿ ಗುಂಡಿ ಗುಂಡಿ ಬಿದ್ದಿಲ್ವಾ, ಇಲ್ಲಿ ರಸ್ತೆ ಹಾಳಾಗಿಲ್ವಾ? ಇವತ್ತು ವಿಪರೀತ ಮಳೆ ಮಳೆ ವಿಪರೀತ ಆದಾಗ ರಸ್ತೆ ಹಾಳಾಗಿ ಹೋಗ್ತದೆ. ಅದಕ್ಕೆ ಅನುದಾನ ಜೋ ಕ್ರೋಢೀಕರಣ ಮಾಡ್ತಾರೆ ಮಾಡ್ತಾರೆ. ಮತ್ತು ಕೆಲವೆಲ್ಲ ಅವರ ಸ್ಥಳೀಯ ಸಂಸ್ಥೆಯ ಜವಾಬ್ದಾರಿ ಕೂಡ. ಈಗ ನ ಪುತ್ತೂರು ನಗರದಲ್ಲಿ ಏನಾದರೂ ಹೆಚ್ಚು ಕಮ್ಮಿ ಆದರೆ ನಗರ ಸ್ಥಳೀಯ ಸಂಸ್ಥೆ ಆಡಳಿತದ ಜವಾಬ್ದಾರಿ. ಅವರೊಂದು ಯೋಜನೆ ಬೇಕು ನೋಡಿ, ಈ ಸರ್ತಿ ಮಳೆ ಬಂದರೆ ಮಳೆಗಾಲ ಕಳೆದ ನಂತರ ನಾವು ಆ ರಸ್ತೆಯನ್ನು ದುರಸ್ತಿ ಮಾಡಲಿಕ್ಕೆ ಅನುದಾನ ಮೀಸಲಿಡಬೇಕು. ಇವರು ಏನು ಮಾಡ್ತಾರೆ, ಸಿಕ್ಕಾಪಟ್ಟೆ ಹಣ ಎಲ್ಲ ವಾರ್ಡ್ ವಾರ್ಡ್ ಅಲ್ಲಿ ಇಲ್ಲಿಗೆಲ್ಲ ಹಂಚ್ತಾರೆ, ಅವರಿಗೆ ಬೇಕಾಬಿಟ್ಟಿಯನ್ನು ಅದು ಆ್ಯಕ್ಷನ್ ಪ್ಲಾನ್ ಮಾಡ್ತಾರೆ. ಇಲ್ಲಿ ಪ್ರಾಮುಖ್ಯವಾದಂಥ ರಸ್ತೆಗಳಿಗೆ ಅನುದಾನ ಒದಗಿಸಲಿಕ್ಕೆ ಕಷ್ಟ ಆಗ್ತಿದೆ. ಇದೆಲ್ಲ ಆಡಳಿತಾತ್ಮಕ ದೃಷ್ಟಿಯಲ್ಲಿ ಇವತ್ತು ನೋಡಿ, ಒಂದು ರಸ್ತೆ ಮುಚ್ಚಬೇಕಿದ್ರೆ ರಸ್ತೆ ಹೋಯಿತು, ರಸ್ತೆ ಮುಚ್ಚಬೇಕಿದ್ರೆ ರಸ್ತೆ ಗುಂಡಿ ಮುಚ್ಚಬೇಕಿದ್ರೆ ಅಥವಾ ಅದನ್ನು ಮಾಡಬೇಕಿದ್ರೆ ಅದಕ್ಕೆ ಟೆಂಡರ್ ಬೇಕು. ಈಗ ಮಳೆಗಾಲ ಇನ್ನೂ ಮುಗಿಲಿಲ್ಲ, ಮಳೆ ಬರ್ತಾ ಇದೆ. ಇವರು ಒತ್ತಾಯ ಮಾಡ್ತಾ ಇದ್ದಾರೆ, ವಾಪಸ್ ಪ್ಯಾಚ್ ಪ್ಯಾಚ್ ವರ್ಕ್ ಮಾಡಿದರೆ ವಾಪಸ್ ಹಾಳಾಗ್ತದೆ, ವಾಪಸ್ ಇವರೇ ಬೊಬ್ಬೆ ಹೊಡಿತಾರೆ. ನಾನು ಸರ್ಕಾರ ಕೇಳೋದು, ಬೊಬ್ಬೆ ಹೊಡೆಯೋರು ಹೊಡಿತಾ ಇರಲಿ, ನಾವು ಪಕ್ಕ ಕ್ವಾಲಿಟಿ ರೀತಿಯಲ್ಲಿ ಕ್ರಮಬದ್ಧವಾಗಿ ಮಾಡಬೇಕು. ಏನಾದ್ರು ಬೊಬ್ಬೆ ಹೊಡಿತಾರೆ ಅಂತ ನಾವೇನು ಅಂದರೆ ಮಾಡಬಾರ್ದು. ನಾಳೆ ಪುನಃ ಅದು ಗುಂಡಿ ಬೀಳ್ತದೆ, ಹೊಂಡ ಬೀಳ್ತದೆ. ಯಾಕಂದರೆ ನೋಡಿ, ಇವರು ಅವರ ಒತ್ತಕ್ಕೆ ರಾಜಕೀಯ ಒಂದು ತೊಂದರೆ ಆಗ್ತದೆ ಅಂತೇಳಿ ಇವರು ಆ ಗುಂಡಿ ಮುಚ್ಚಲಿಕ್ಕೆ ಹೋದರೆ ಅವೈಜ್ಞಾನಿಕವಾಗಿ ಪುನಃ ಗುಂಡಿ ಬೀಳ್ತದೆ. ಪುತ್ತೂರು ರಸ್ತೆ ನೋಡಿ, ಪುತ್ತೂರು ರಸ್ತೆದ ಕತೆ ಆಗಿ ಆಗಿದೆ. ಎಲ್ಲಿ ಗುಂಡಿ ಬೀಳ್ತದೆ, ಎಲ್ಲಿ ನೀರು ನಿಲ್ತದೆ, ಅಲ್ಲಿ ಅಲ್ಲಿ ಯಾವ ರಸ್ತೆ ಮಾಡಬೇಕು, ಡಾಮರ್ ಮಾಡಬೇಕಾ, ಅಲ್ಲಿ ಇಂಟರ್ಲಾಕ್ ಮಾಡಬೇಕಾ, ಅಲ್ಲ ಕಾಂಕ್ರೀಟ್ ಮಾಡಬೇಕಾ, ಅಲ್ಲಿ ಯೋಚನೆ ಮಾಡಬೇಕಂತ ಇದು ಇಂಜಿನಿಯರಿಂಗ್ ಸೆಕ್ಷನ್ ಇದೆ ಅಲ್ಲಿ. ತಾಂತ್ರಿಕವಾಗಿ ಅದನ್ನು ಮಾಡಬೇಕು. ಎಲ್ಲ ಕಡೆ ಎಲ್ಲ ಉದ್ದಕ್ಕೆ ಡಾಮರ್ ಮಾಡ್ಕೊಂಡು ಹೋದ್ರೆ ಆಗುದಿಲ್ಲ. ಎಲ್ಲೆಲ್ಲೆಲ್ಲ ತೊಂದರೆ ಆಗ್ತದೆ ಅಲ್ಲಿಗೆ ಏನು ಮಾಡಬೇಕು, ಆ ಭಾಗ ಪೋರ್ಷನ್ಗೆ ಅದು ಯಾವಾಗ ತೊಂದರೆ ಆಗುವಂಥ ಜಾಗಕ್ಕೆ ಕಾಂಕ್ರೀಟ್ ಮಾಡುವಂಥದ್ದು ಅಲ್ಲಿ ಮಾಡಬೇಕು.